ವೀಕ್ಷಕರೇ, ಪೀಟರ್ ಸಿನಿಮಾ ತಂಡದ ಜೊತೆಯಲ್ಲಿ ದೀಪಾವಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ವಿ. ಹಾಗೇನೆ ನಮ್ಮ ಸ್ಟುಡಿಯೋದಲ್ಲಿ ಪೀಟರ್ ಸಿನಿಮಾದ ನಾಯಕಿ ಕೂಡ ಜಾಯ್ನ್ ಆಗಿದ್ದಾರೆ, ನಟಿ ಕೂಡ ಜಾಯ್ನ್ ಆಗಿದ್ದಾರೆ, ರವೀಕ್ಷಾ ಶೆಟ್ಟಿ ಇದ್ದಾರೆ. ಹಾಯ್ ರವೀಕ್ಷಾ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ನಮಸ್ತೆ.
ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ. ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ನಿಮ್ಗೆ.
Thank you, wish you the same.
Usually Deepavali ಅಂತ ಹೇಳಿದ್ರೆ ನಿಮ್ ತಲೆಯಲ್ಲಿ ಏನ್ ಬರುತ್ತೆ? ನೀವು ಹೆಂಗೆ ದೀಪಾವಳಿನ ಆಚರಿಸ್ತೀರಾ?
ನಾವೇನು ಅಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡಲ್ಲ. ನಾರ್ಮಲಿ ಮನೆಯಲ್ಲಿ ದೀಪ, ಮನೆ ಮುಂದೆ ದೀಪ ಇಡೋದು ಆ್ಯಂಡ್ ದೇವ್ರಿಗೆ ಪೂಜೆ ಮಾಡೋದು, ನೈವೇದ್ಯ ಇಡೋದು ಆ್ಯಂಡ್ ಸ್ವೀಟ್ ಮಾಡೋದು ಮನೆಯಲ್ಲಿ ಅಷ್ಟೇ.
ಹ್ಮ್ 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 ಹ್ಮ್
ರಿಲೇಟಿವ್ಸ್ನೆಲ್ಲ ಇನ್ವೈಟ್ ಮಾಡೋದು, that simple.
okay. ಪಟಾಕಿ ನೋಡಿ ಅಲ್ವಾ?
ಇಲ್ಲ ಇಲ್ಲ, ಚಿಕ್ಕ ವಯಸ್ಸಿಂದ ಅಭ್ಯಾಸ ಇಲ್ಲ.
ಪಟಾಕಿ ಹೊಡಿಯಲ್ಲ?
ಮೇ ಬಿ ಅಮ್ಮ ಅದನ್ನು ಜಾಸ್ತಿ ಮಾಡಿಸಲ್ಲ, ಅದಕ್ಕೆ.
ಓಕೆ ಓಕೆ ರವೀಕ್ಷಾ ಅವರೇ, ಈಗ ಪೀಟರ್ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಪೀಟರ್ ಆಫರ್ ನಿಮ್ಗೆ ಹೆಂಗ್ ಬಂತು? ಪೀಟರ್ ಅಂದ್ರೆ ಏನು ನಿಮ್ ಪ್ರಕಾರ?
ಪೀಟರ್ ಆಫರ್ ಬಂದಿದ್ದು ಥ್ರೂ ಅ ರೆಫರೆನ್ಸ್ ಅಂತ ಹೇಳ್ಬೋದು. ನಾನು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೆ, ಧರಣಿ.
ಹ್ಮ್
ಅಲ್ಲಿ ವರ್ಕ್ ಮಾಡ್ತಿದ್ದ ಕಾಸ್ಟ್ಯೂಮ್ ಡಿಸೈನರ್ ನನ್ನ ಪ್ರೊಫೈಲ್ನ ಇಲ್ಲಿ ಕಳಿಸಿದ್ರು ಅಂತ ನನಗೆ ಇನ್ಫಾರ್ಮೇಷನ್ ಬಂದಿದ್ದು.
ಹ್ಮ್
And also like the team, ನಾನು ಅಲ್ಲಿ ವರ್ಕ್ ಮಾಡ್ತಾ ಇರೋದು DOP ಆಗಿರ್ಬೋದು, they actually ನಮ್ಮ ಸರ್, ಡಿರೆಕ್ಟರ್ ಸರ್ ಜೊತೆ ವರ್ಕ್ ಮಾಡಿದರು ಇನ್ ಅ ಪ್ರೀವಿಯಸ್ ಪ್ರಾಜೆಕ್ಟ್.
ಹ್ಮ್ ಹ್ಮ್ hmm
ಅವರು ನನ್ನ ಬಗ್ಗೆ ಹೇಳಿದರು. So that's how I got into this project.
S Rajesh ಅವರೇ, ಇಷ್ಟೊತ್ತು ನಾನು ನಿಮ್ಮ ಒಬ್ರ ಜೊತೆ ಮಾತಾಡ್ತಾ ಇದ್ದೆ, ಈಗ ನಿಮ್ಮ ಚಿತ್ರದ ಹೀರೋಯಿನ್ ಕೂಡ ಬಂದಿದ್ದಾರೆ. ಅವ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
ಇಲ್ಲ ಇಲ್ಲ, ತುಂಬ ಚೆನ್ನಾಗೇ ಇತ್ತು.
ಹ್ಮ್
ಆ್ಯಂಡ್ ಎಲ್ಲರೂ ಫಸ್ಟ್ ಟೈಮ್ ಮೀಟ್ ಮಾಡಿರೋದು ನಾವುಗಳು.
ಓಕೆ.
ಯಾರೂ ಹಿಂದೆ ಪರಿಚಯ ಅಂತ ಯಾರೂ ಇರಲಿಲ್ಲ.
ಹ್ಮ್
ಸ್ಪೆಷಲಿ ರವೀಕ್ಷಾ ಆಗಿರ್ಬೋದು, ಜಾಹ್ನವಿ ಆಗಿರ್ಬೋದು, ರಘು ಪಾಂಡೇಶ್ವರ್ ಅವರಾಗಿರ್ಬೋದು.
ಹ್ಮ್
ರಘು ಪಾಂಡೇಶ್ವರ್ ಜೊತೆ ನಮ್ಮ ಕಾಂಬಿನೇಷನ್ ಇರಲಿಲ್ಲ ಯಾವುದೂ.
ಓಕೆ.
ಆ್ಯಂಡ್ ಪ್ರತಿಮಕ್ಕ ನಾನು ಹೇಳ್ದಂಗೆ ಸೀರಿಯಲಲ್ಲಿ ಮೀಟ್ ಮಾಡಿದ್ದು.
ಹ್ಮ್
ಇನ್ನು ಎಲ್ಲರೂ ಕೂಡ ಹೊಸಬ್ರೆ, ಎಲ್ಲ ಫಸ್ಟ್ ಟೈಮೇ ಮೀಟ್ ಮಾಡಿ ಆ್ಯಕ್ಟ್ ಮಾಡ್ದಂಥ.
ಹ್ಮ್
ಬಟ್ ನಿಮಗೆ ಸಿನಿಮಾ ನೋಡ್ಬೇಕಾದ್ರೆ ಅದು ಅನಿಸಲ್ಲ ಆಬ್ವಿಯಸ್ಲಿ, because ಎಲ್ಲರೂ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿದ್ದರು, ಅವ್ರವ್ರ ಪಾತ್ರವನ್ನು ಅವರು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಓಕೆ. ಯಾವತ್ತೂ ಕೂಡ ಹೊಸ ಪರಿಚಯ ಅನ್ಸ್ಲೇ ಇಲ್ಲ ನಿಮ್ಗೆ?
ಇಲ್ಲ ಇಲ್ಲ ಅಲ್ಲ, ಪರಿಚಯ ಇಲ್ಲದೇ ಇದ್ರೂ ನಾವು ಮಾಡಲೇಬೇಕು.
ಹ್ಮ್
Because ನಮ್ಮ ಪ್ರೊಫೆಷನಲಿಸಮ್ ಅದನ್ನು ಬಿಟ್ಕೊಡೋಕ್ಕಾಗಲ್ಲ.
ಹೌದು, ಖಂಡಿತ. ಹ್ಮ್ ಹ್ಮ್
ಯಾಕೆಂದರೆ ಎಂಡ್ ಆಫ್ the day ಪಾತ್ರಗಳು ಅಷ್ಟೇ, ಅಲ್ಲಿ ಕಟ್ಟಂದ ಮುಗೀತು, <laughs> ಬರಲೇಬೇಕು.
ನಿಜ. ಕಾಂಬಿನೇಷನ್ ಬರಲೇಬೇಕಲ್ಲಿ.
ಆಮೇಲೆ ಅಲ್ಲಿ ಏನು ನಾವು ಮೂಡ್ಸ್ ಕೊಡಬೇಕು ಅದನ್ನು ಕೊಡಲೇಬೇಕು.
ಹ್ಮ್
ಕಟ್ಟಂದ್ಮೇಲೆ ಅಲ್ಲಿ ಮುಗೀತು. ಅದು ಬಿಟ್ಟರೆ ನಾವು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗೋದಾಗಲಿ ಯಾವುದು ಮಾಡಲ್ವಲ್ಲ.
ಹ್ಮ್
ಪೀಟರು ಆ್ಯಂಡ್ ರವೀಕ್ಷಾ ಬಂದು ಮೀರಾ ಆಗಿ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತೀವಿ.
ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ಈಗಾಗಲೇ ಪೀಟರ್ ಚಿತ್ರದ ಕುರಿತಂತೆ. ಪೀಟರ್ನ ಬೆಡಗಿ ರವೀಕ್ಷಾ ಶೆಟ್ಟಿ ಅವರು ಮೂಲತಃ ಕೊಡಗಿನವರು, ಕೊಡಗಿನ ಕುವರಿ. ಒಂದು ಆ ಭಾಗದಲ್ಲಿ ಆದಂತ ಶೂಟಿಂಗ್ ವಿಚಾರವಾಗೂ ಕೂಡ ನಾನು ಆಗ್ಲೂ ಕೂಡ ಹೇಳ್ತಾ ಇದ್ದೆ, ರಾಜೇಶ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಎಲ್ಲೆಲ್ಲ ಚಿತ್ರೀಕರಣ ಆಗಿತ್ತು ಅಂತೇಳಿ. ರವೀಕ್ಷಾ ಅವರೇ, ಈಗ ಸಿನಿಮಾ ಅಂತ ಹೇಳಿದ್ರೆ ಒಂದಷ್ಟು ಚಾಲೆಂಜಸ್ಗಳು ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಈಗ ಸಾಕಷ್ಟು ಸ್ಪಾಟ್ಗಳಿಗೆ ವಿಸಿಟ್ ಮಾಡಬೇಕು, ಅದು ಕಾಡಾಗಿರ್ಬೋದು, ಬೆಟ್ಟ ಗುಡ್ಡ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಎಲ್ಲ ವಿಸಿಟ್ ಮಾಡ್ಲೇಬೇಕಾಗತ್ತೆ. ನಿಮ್ಗೆ ಹೆಂಗ ಅನ್ಸ್ತು ಈ ಎಕ್ಸ್ಪೀರಿಯನ್ಸ್ ಅಂತ?
ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಲೈಕ್ ನಾವು ಮಳೆಯಲ್ಲಿ ಶೂಟ್ ಮಾಡಿದ್ವಿ most of the sequences.
29 days, right?
ಅದು ನಂದಷ್ಟಿರಲಿಲ್ಲ, ಸರ್ದಿತ್ತು.
ಹ್ಮ್
ಮೇ ಬಿ ಅವ್ರಿಗೆ ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ನಾನು ಹೋಗಿದ್ದಾಗ ಅಷ್ಟು ಮಳೆ ಇರಲಿಲ್ಲ, but still it's a nice experience.
ಹ್ಮ್
ಆ ತುಂತುರು ಮಳೆ ಒಂದು ಫೀಲ್ ಇತ್ತು, like that also for the love song.
ಹ್ಮ್ ಹ್ಮ್ hmm
ತುಂಬ ಚೆನ್ನಾಗಿ ಬಂದಿದೆ and it's a very romantic feel, a good feel experience ಅಂತ ಹೇಳ್ಬೋದು.
hmm hmm ಹ್ಮ್ ಸುಂದರಿ ಸುಂದರಿ ಸಾಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣಿಸ್ಕೊಂಡಿದ್ದೀರಾ.
Thank you.
ಹಾಗೇನೆ ಆ ಸುಂದರಿ ಸುಂದರಿ ಸಿನಿಮಾ ಸಾಂಗ್ ಶೂಟ್ ಆಗುವಾಗ ನಾನು ಆಗ್ಲೂ ರಾಜೇಶ್ ಅವ್ರ ಹತ್ರ ಕೇಳ್ತಾ ಇದ್ದೆ, ನೀವು ಅನ್ಕೊಂಡಂಗೆ ಸಿನಿಮಾ ಇಲ್ವೇ ಇಲ್ಲ ಅಂತೇಳಿ. ಒಂದ್ ರೀತಿಯಾದಂತ ರೊಮ್ಯಾಂಟಿಕ್ ಸಾಂಗ್ ನ ನಾನು ನೋಡಿದೆ, ಸಿನಿಮಾ ಹಂಗಿದೆಯಾ?
ಅದೇ ಸಿನಿಮಾ ಬೇರೆ ಥರನೇ ಇದೆ.
ಹ್ಮ್
ಅದು ನೋಡಿದವ್ರಿಗೆ it's a different experience ಅಂತ ಹೇಳ್ಬೋದು. ಅದು ಥ್ರಿಲ್ಲರ್ ಜಾನ್ರೆ ಅಲ್ಲಿ ಬರುತ್ತೆ.
ಹ್ಮ್ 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 ಒಂದು ಹೊಸ ಸಿನಿಮಾ ತಂಡ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಬೇಕಾಗತ್ತೆ. ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ನಾನು ನೋಡಿದ್ದೆ, ಅದೆಷ್ಟೋ ಚೆನ್ನಾಗಿರುವಂತ ಸಿನಿಮಾಗಳು ಹೊಸಬರು ಎನ್ನುವಂತ ಕಾರಣಕ್ಕಾಗಿ ಓಡದೆ ಮೂಲೆ ಸೇರಿರುವುದನ್ನು ಕೂಡ ಕಣ್ಣಾರೆ ಕಂಡಿದೀವಿ ನಾವೆಲ್ಲರೂ ಕೂಡ. ಬಟ್ ಹೊಸಬರು ಅಂತ ಬಂದಾಗ ಸಿನಿಮಾ ಇಂಡಸ್ಟ್ರಿ ಹೇಗ್ ಸ್ವೀಕಾರ ಮಾಡುತ್ತೆ?
ತುಂಬ ಕಷ್ಟ, ತುಂಬ ಕಷ್ಟ.
ಹ್ಮ್
ಈಗ ನಾವು ಈ ಹಿಂದೆ ಒಂದು ಸಿನಿಮಾ ಮಾಡ್ಕೊಂಡು ಬಂದಿರೋದಕ್ಕೆ ಆ ಎಕ್ಸ್ಪೀರಿಯನ್ಸ್ ಡೈರೆಕ್ಟಾಗಿ ಅದನ್ನು ಅನುಭವ ಮಾಡ್ಕೊಂಡಿದ್ದೀವಿ.
ಹ್ಮ್
ಏನೇನು ಚಾಲೆಂಜಸ್ ಬರುತ್ತೆ, ನಾವು ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದು.
ಹ್ಮ್
ಎಂಡ್ ಆಫ್ the day ನಾವು ಇದು ಹೊಸಬ್ರೆ.
ಓಕೆ.
ಬಟ್ ಸೆಕೆಂಡ್ ಟೈಮ್ ನಾವು ಮಾಡ್ತಿದ್ರು ನಾವು ಥಿಯೇಟ್ರ್ಗಳಿಗಾಗಲಿ ಅಥವಾ ಪ್ರಮೋಷನ್ಗಳಲ್ಲಾಗಲಿ ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್.